ಬೆಳಗ್ಗೆ ಎಲ್ಲ ಇದು ಮಾಡಿಬಿಟ್ರೆ ಸ್ವಲ್ಪ.
ಈ ಒಂದು ದೇವಸ್ಥಾನದ ಸಲುವಾಗಿ ನಮ್ಮ ತಂದೆಯವರು ಹಿರಿಯರು ಯಾವತ್ತೂ ಕೂಡ ಕೇಶಿರಾಜನ ಬಗ್ಗೆ ತುಂಬ ವರ್ಷಗಳಿಂದ ಹೋರಾಟವನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿರತಕ್ಕಂಥ ದಿವಂಗತ ಶ್ರೀ ಶರಣಪ್ಪಗೌಡ ಕೂಡ್ಲಪ್ಪಗೌಡ ಪಾಟೀಲ್ ಅವರ ಸ್ಮರಣಾರ್ಥವಾಗಿ ಶ್ರೀ ಕೊಂಡಗುಳಿ ಕೇಶಿರಾಜನ ವೀರಶೈವ ಶಿರೋಮಣಿ ಕೊಂಡಗುಳಿ ಕೇಶಿರಾಜ ಅನ್ನುವಂಥ ಪುಸ್ತಕವನ್ನು ದಿವಂಗತ ಶರಣಪ್ಪಗೌಡ ಕೂಡ್ಲಪ್ಪಗೌಡ ಪಾಟೀಲ್ ಅವರ ಸ್ಮರಣಾರ್ಥವಾಗಿ ಅವರ ಒಂದು ಹೆಸರಿನ ಪುಣ್ಯ ಸ್ಮರಣೆಯ ನಿಮಿತ್ತವಾಗಿ ಈ ಒಂದು ದೇವಸ್ಥಾನದ ಒಂದು ಬೆಳವಣಿಗೆಗೋಸ್ಕರ ಈ ಒಂದು ದೇವಸ್ಥಾನದ ಹೆಸರನ್ನು ಇಡೀ ರಾಜ್ಯಾದ್ಯಂತ ಇಡೀ ದೇ ಸಂಚರಿಸಿ ಈ ಒಂದು ಪುಸ್ತಕದ ಮುಖಾಂತರ ಹೊರಗಡೆ ಬರಲಿ ಅನ್ನುವಂಥ ಆಶಯವನ್ನು ಇಟ್ಟುಕೊಂಡು ನಿರ್ಮಾಣ ಮಾಡಿರುವಂಥದ್ದು ಸರ್. ಇದನ್ನು ಈ ಒಂದು ಪುಸ್ತಕವನ್ನು ದಿವಂಗತರ ಸುಪುತ್ರರೆಲ್ಲರೂ ಕೂಡಿಕೊಂಡು ಸೇರಿ ನೆರವೇರಿಸಿ ನೆರವೇರಿಸಿ ಒಂದು ಇಪ್ಪತ್ತೈದನೇ ವರ್ಷದ ಪುಣ್ಯಸ್ಮರಣೆಯ ನಿಮಿತ್ತವಾಗಿ ಒಂದು ಬಿಡುಗಡೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ನಾಳೆ ಫೆಬ್ರವರಿ ಹತ್ತನೇ ತಾರೀಕನ್ನು ಕೂಡ ನಮ್ಮ ತಂದೆಯವರ ಪುಣ್ಯ ಸ್ಮರಣೆ ಇರುವಂಥ ಸಂದರ್ಭದಲ್ಲಿ ಇನ್ನೂ ಒಂದು ವಿಶೇಷವಾಗಿ ಕೇಶಿರಾಜನ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಒಂದು ಸಾಹಿತಿಗಳನ್ನು ಕರೆಸಿ ಆ ಒಂದು ಸಂದರ್ಭದಲ್ಲಿ ಮತ್ತೊಂದು ಹೆಚ್ಚಿನ ಒಂದು ಕಾರ್ಯಕ್ರಮನ ನೆರವೇರಿಸ್ಬೇಕನ್ನುವಂಥದ್ದನ್ನು ನಮ್ಮ ಆಸೆ ನೆರವೇರಿಸ್ತಾ ಇದ್ದೇವೆ ಸರ್. ಅದಕ್ಕಾಗಿ ದಿವಂಗತರ ಸ್ಮರಣಾರ್ಥವಾಗಿ ಏನು ಈ ಒಂದು ಹೆಚ್ಚಿನ ನಮ್ಮ ತಂದೆಯವರು ಏನು ಮೊದಲಿಂದ ಮಾಡಿಕೊಂಡು ಬಂದಿರತಕ್ಕಂಥ ಈ ಒಂದು ನಿರಂತರವಾದ ಕೆಲಸವನ್ನು ನಮ್ಮೂರಿನ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ನಾವು ಕೂಡ ಒಂದು ಇದನ್ನು ಮುಂದುವರಿಸಿಕೊಂಡು ಹೋಗ್ತೀವಿ ಅನ್ನುವಂಥ ಮಾತನ್ನು ಹಿರಿಯರ ಎಲ್ಲ ಒಂದು ಊರಿನ ಪ್ರಮುಖರ ಒಂದು ಮಾರ್ಗದರ್ಶನದಂತೆ ನಮ್ಮೇನು ತಂದೆಯವರು ಹಾಕಿಕೊಟ್ಟಂಥ ಮಾರ್ಗದರ್ಶನದಂತೆ ನಾವು ಕೂಡ ಅದನ್ನು ಪ್ರತಿ ವರ್ಷ ಆ ಕಾರ್ಯಕ್ರಮಕ್ಕೆ ಅಣಿ ಮಾಡಿಕೊಡ್ತಾ ಇದ್ದೇವೆ. ಪ್ರತಿ ವರ್ಷ ಈ ದೇವಸ್ಥಾನದಲ್ಲಿ ನಡೆಯುವಂಥ ಕಾರ್ಯಕ್ರಮ ಒಂದು ಏನು ನಾವು ಫೆಬ್ರವರಿ ನಮ್ಮ ತಂದೆಯವರ ಸ್ಮರಣಾರ್ಥವಾಗಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮವನ್ನು ನೆರವೇರಿಸಿ ಮಾಡಬೇಕನ್ನುವಂಥ ಹೆಚ್ಚಿನ ಆಸೆ ನಮ್ಗೆ ಈ ದೇವರು ಕೊಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ ಈ ಮಾತಿಗೆ ವಿರಾಮ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಟಿಫಿನ್ ಮಾಡ್ಕೊಳಕ್ ಅನ್ಕೊ.
ಹ್ಞೂ.
Yeah.